ವಿಷಯಗಳನ್ನು ಮುಚ್ಚಿಟ್ಟು ನೀವು ಮದುವೆ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆಯೇ ಅಂತ ಯೋಚನೆ ಮಾಡಿ. ಎಷ್ಟು ದಿವಸ ಯಾವುದನ್ನು ಮುಚ್ಚಿಡ್ಲಿಕ್ಕೆ ಸಾಧ್ಯ? ವಿವಾಹವನ್ನು ಫಲಪ್ರದವನ್ನಾಗಿ ಮಾಡಲಿಕ್ಕೆ ಶಕ್ತಿನೇ ಇಲ್ಲ ಮೇಡಮ್, ಅವನು ನಪುಂಸಕ ಅಂತ ಹೇಳ್ತಾರೆ. ಕೆಲಸನೇ ಇರಲ್ಲ, ಇಂಥ ಕಡೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಯಾರ್ಯಾರ್ದೋ ಕಾರುಗಳನ್ನು, ಯಾರ್ಯಾರ್ದೋ ಮನೆಗಳನ್ನು ತೋರಿಸ್ಬಿಟ್ಟು ಇದೆಲ್ಲ ನಮ್ಮದೇ ಅಂತ ಹೇಳ್ತಾರೆ. ನಂಬಿಕೆ ಅನ್ನೋದು ಯಾವಾಗ ಹೊರಟೋಗ್ಬಿಡುತ್ತೋ ಆವಾಗ ಸಂಸಾರ ಉಳಿಯೋದಿಲ್ಲ. Namma Kannada ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸಹ ಹೃತ್ಪೂರ್ವಕವಾದಂತಹ ನಮಸ್ಕಾರಗಳು. ದಾಂಪತ್ಯ ಜೀವನದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳಲಿ, ಸಂಬಂಧಗಳನ್ನು ಗಟ್ಟಿ ಮಾಡಿಕೊಳ್ಳಲಿ ಎನ್ನುವ ಉದ್ದೇಶದಿಂದ Namma Kannada ಚಾನೆಲ್ನಿಂದ ಈ ಒಂದು ಎಪಿಸೋಡ್ಗಳನ್ನು ಮಾಡ್ತಾ ಬಂದಿದ್ದೀವಿ. ಅರವತ್ತೆಪ್ಪತ್ತಕ್ಕೂ ಹೆಚ್ಚಾಗಿ ಈ ಎಪಿಸೋಡ್ಗಳಾಗಿವೆ. ಇದನ್ನು ನೀವೆಲ್ಲ ತುಂಬ ಹೃದಯದಿಂದ ಸಹಸ್ರಾರು ಲಕ್ಷಾಂತರ ಸಂಖ್ಯೆಯಲ್ಲಿ ಸ್ವೀಕರಿಸಿದ್ದೀರಾ, ಪ್ರೋತ್ಸಾಹಿಸ್ತಾ ಇದ್ದೀರಾ. ಇದರಿಂದ ತುಂಬ ಅನುಕೂಲ ಆಗಿದೆ ಅಂತಲೂ ಸಹ ಬಹಳಷ್ಟು ಜನ ತಮ್ಮ ಒಂದು ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಹಾಗೂ Namma Kannada ಚಾನೆಲ್ನ ಎಲ್ಲ ಸಿಬ್ಬಂದಿಗಳ ಪರವಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ದಾಂಪತ್ಯ ಜೀವನದ ಹಲವಾರು ಸಮಸ್ಯೆಗಳನ್ನು ಮನಸ್ಸಿನಲ್ಲಿಟ್ಟುಕೊಂಡು ಅದಕ್ಕೆ ಯಾವ್ಯಾವ ರೀತಿಯಲ್ಲಿ ಹೇಗೆ ಪರಿಹಾರಗಳನ್ನು ಕಂಡುಕೊಳ್ಳಬಹುದು ಅನ್ನುವ ಉದ್ದೇಶದಿಂದ ಅಮ್ಮ ನೀ ಏಕೆ ಮದುವೆ ಆದೆ ಅಂತ ಒಂದು ಕಾದಂಬರಿಯನ್ನು, ಪುಟ್ಟ ಕಾದಂಬರಿಯನ್ನು ಬರೆದಿದ್ದೇನೆ. ವಿವಾಹ ಒಂದು ಚಿಂತನ ಅಂತ ಆಲ್ಮೋಸ್ಟ್ ಒಂದು ಪ್ರಬಂಧ ಮಾಲೆ, ಅದು ಐವತ್ತೊಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಅದನ್ನು ಬರೆದಿದ್ದೇನೆ. ಆಮೇಲೆ ಸುಖ ಸಂಸಾರಕ್ಕೆ ನೂರು ಎಂಟು ಮಾತುಗಳು ಅಂತ ಹೇಳಿ ಟಿಪ್ಸ್ ಥರ, ಅದು ನಿಮಗೆ ಯಾವುದೇ ಸಬ್ಜೆಕ್ಟ್ ಬಗ್ಗೆ ನೀವು ಹೋದರೆ ಡೈರೆಕ್ಟಾಗಿ ನಿಮ್ಗೆ ಟಿಪ್ಸ್ ಸಿಕ್ಕುತ್ತೆ, ಅದನ್ನೂ ಬರೆದಿದ್ದೇನೆ. ಈ ಮೂರು ಪುಸ್ತಕಗಳು ನಿಮಗೆ ಸಪ್ನಾ ಬುಕ್ ಹೌಸ್ನಲ್ಲಿ, ಅಂಕಿತ ಪ್ರಕಾಶನದಲ್ಲಿ, ವಿಕಾಸ ಪ್ರಕಾಶನದವ್ರ ಹತ್ರ ನಿಮಗೆ ಸಿಕ್ಕುತ್ತೆ. ಬಹಳಷ್ಟು ಜನ ಇದನ್ನು ಓದಿ ತಮ್ಮ ಸಂಸಾರದ ಸಮಸ್ಯೆಗಳು ಸರಿ ಹೋಗ್ಬಿಟ್ಟಿದೆ ಮೇಡಮ್ ಅಂತ ಹಂಚಿಕೊಂಡದ್ದು ಇದೆ. ದಯವಿಟ್ಟು ಪ್ರಯತ್ನ ಮಾಡಿ ನೋಡಿ, ಓದಿ ನೋಡಿ. ಇದರ ಜೊತೆಗೆ ಇತ್ತೀಚೆಗೆ ನಾನು I am rayon ಅಂತ ಒಂದು ಇಂಗ್ಲೀಷ್ ನಾವೆಲ್, ಒಂದು ಇಂಗ್ಲೀಷ್ ಕಾದಂಬರಿಯನ್ನು, ಪುಟ್ಟ ಕಾದಂಬರಿಯನ್ನು ಬರೆದಿದ್ದೇನೆ. ದಂಪತಿಗಳ ಮಧ್ಯೆ ವೈಮನಸ್ಯ ಆದಾಗ ಮಕ್ಕಳ ಮೇಲೆ ಅದು ಯಾವ್ಯಾವ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತೆ ಅನ್ನೋದರ ಬಗ್ಗೆ ಈ ಒಂದು ಪುಸ್ತಕ, ಈ ಒಂದು ಕಾದಂಬರಿ. ಇಂಗ್ಲೀಷ್ ನಾವೆಲ್ ಓದುವ ಹವ್ಯಾಸ ಇರುವವರು ದಯವಿಟ್ಟು ಇದನ್ನು ಅಮೆಝಾನ್ ಮೂಲಕ ತಗೊಂಡು ಓದಿ ಅಂತ ಹೇಳಿ ಕೇಳಿಕೊಳ್ತೇನೆ. ಇನ್ನು ಇವತ್ತಿನ ವಿಷಯಕ್ಕೆ ಬರೋದಾದರೆ, ಸುಳ್ಳು ಹೇಳಿ ಮದುವೆ ಆಗಬೇಡಿ. ಕೆಲವರಿಗೆ ಈ ಮದುವೆ ಆಗಲೇಬೇಕು ಅನ್ನೋ ಒಂದು ಒತ್ತಡವನ್ನು ತಮ್ಮ ಮೇಲೆ ತಾವೇ ಹೇರ್ಕೊಂಡ್ಬಿಟ್ಟಿರ್ತಾರೆ. ಕೆಲವರಿಗೆ ಆ ಥರ ಅವರಾಗ ಅವ್ರು ಹೇರ್ಕೊಳ್ದೇ ಇದ್ದರೂ ಸಹ ಸುತ್ತಲಿನವರು ಅವ್ರ ಮೇಲೆ ಹೇರ್ತಾ ಇರ್ತಾರೆ, ನೀನು ಮದುವೆ ಆಗದೇ ಇದ್ದರೆ ನೀನು ಅಪ್ರಯೋಜಕ ಅಂತ ಹೇಳಿ, ಅಥವಾ ಅಪ್ರಯೋಜಕಳು ಅನ್ನೋ ರೀತಿಯಲ್ಲಿ ಒಂದು ಭಾವನೆಯನ್ನು ತಂದುಬಿಟ್ಟಿರ್ತಾರೆ. ಹೀಗಾಗಿ ಅವರು ಮದುವೆ ಆಗಲೇಬೇಕು ಅಂತ ಒಂದು ತೀರ್ಮಾನವನ್ನು ಮಾಡಿಕೊಂಡಿರ್ಬೋದು. ನಾನು ಅದಕ್ಕೆ ಒಂದು ಎಪಿಸೋಡನ್ನು ಮಾಡಿದ್ದೀವಿ, ಅದರ ಬಗ್ಗೆ ನಿಮಗೆ ಬೇರೆ ವಿ ಒಂದು ಸಂದರ್ಭದಲ್ಲಿ ತಿಳಿಸ್ಕೊಡ್ತೇವೆ.
ಯಾವುದೇ ಕಾರಣ ಇರ್ಬೋದು, ನಿಮಗಾಗಿ ನಿಮಗೆ ಮದುವೆ ಆಗಬೇಕು ಅಂತ ಇಷ್ಟ ಇರ್ಬೋದು, ಅಥವಾ ಬೇರೆಯವರು ಒತ್ತಾಯ ಮಾಡಿರ್ಬೋದು, ಅಥವಾ ನಿಮಗೆ ಎಲ್ಲೋ ಒಂದು ಕಡೆಗೆ ತುಂಬ ಒತ್ತಡ ಒತ್ತಾಯ ಆಗಿರ್ಬೋದು, ನಾನು ಮದುವೆ ಮಾಡಿಕೊಳ್ಳೇಬೇಕು ಅಂತ, ಅದು ಬೇರೆ ವಿಷಯ. ಆದರೆ ವಿಷಯಗಳನ್ನು ಮುಚ್ಚಿಟ್ಟು ನೀವು ಮದುವೆ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆಯೇ ಅಂತ ಯೋಚನೆ ಮಾಡಿ. ಎಷ್ಟು ದಿವಸ ಯಾವುದನ್ನು ಮುಚ್ಚಿಡ್ಲಿಕ್ಕೆ ಸಾಧ್ಯ? ಆರೋಗ್ಯದ ವಿಷಯದಲ್ಲಿ, ಅನಾರೋಗ್ಯದ ವಿಷಯದಲ್ಲಿ, ಆಸ್ತಿ ಪಾಸ್ತಿಗಳ ವಿಷಯದಲ್ಲಿ, ಹಣಕಾಸಿನ ವಿಷಯದಲ್ಲಿ, ನಿಮ್ಮ ಹಿಂದಿನ ಲವ್ ಅಫೇರ್ ವಿಷಯದಲ್ಲಿ, ಅಥವಾ ಈಗ ಇರತಕ್ಕಂಥ ಲವ್ ಅಫೇರ್ ವಿಷಯದಲ್ಲಿ, ಅಥವಾ ನೀವು ಕೆಲಸವನ್ನು ಬಿಟ್ಟು ಬಿಡಬೇಕು ಅಂತ ಮಾಡಿಕೊಂಡಿರುವ ನಿರ್ಧಾರದ ವಿಷಯದಲ್ಲಿ, ನಿಮ್ಮ ಸಂಬಳದ ವಿಷಯದಲ್ಲಿ, ಇದ್ರ ಬಗ್ಗೆ ಎಲ್ಲ ನೀವು ಸುಳ್ಳು ಹೇಳಿಬಿಟ್ಟು ಮದುವೆ ಆದರೆ ನಾಳೆ ಅದು ಗೊತ್ತಾದರೆ ನಂಬಿಕೆ ಅನ್ನೋದು ಯಾವಾಗ ಹೊರಟೋಗ್ಬಿಡುತ್ತೋ ಆವಾಗ ಆ ಸಂಸಾರ ಉಳಿಯೋದಿಲ್ಲ. ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, two cementing substances in a marriage ಅಂತ. ಮದುವೆ ಗಟ್ಟಿಯಾಗಿರಬೇಕು ಅಂತಂದರೆ, ಮದುವೆ ಅಂತಕ್ಕಂಥ ಒಂದು ವ್ಯವಸ್ಥೆ ಗಟ್ಟಿಯಾಗಿರಬೇಕು ಅಂದರೆ ಸಿಮೆಂಟಿಂಗ್ ಸಬ್ಸ್ಟೆನ್ಸಸ್ ಅಂತ ಹೇಳ್ತೀವಿ. ಯಾವುದು ಸಿಮೆಂಟ್ ಮಾಡ್ತಕ್ಕಂಥದ್ದು ಅಂದರೆ ಒಂದು ಟ್ರಸ್ಟು, ಇನ್ನೊಂದು ಫಿಸಿಕಲ್ ರಿಲೇಷನ್ಶಿಪ್, ದೈಹಿಕ ಸಂಬಂಧ ಮತ್ತು ನಂಬಿಕೆ. ಇವೆರಡು ಏನು ಮಾಡುತ್ತೆ ಅಂತಂದರೆ ಸಂಬಂಧವನ್ನು ಗಟ್ಟಿ ಮಾಡ್ತಾ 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 ಹೋಗುತ್ತೆ. ಇವೆರಡೂ ಇಲ್ಲದೇ ಇದ್ದಾಗ ಆ ಸಂಬಂಧ ಏನಾಗುತ್ತೆ ಅಂದರೆ ಬೀಳ್ತಾ ಹೋಗುತ್ತೆ. ಹಾಗೆ ಅಂತ ವಯಸ್ಸಾಗ್ತಾ ಆಗ್ತಾ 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 ಏನಾಗುತ್ತೆ ಅಂತ ದೈಹಿಕ ಸಂಬಂಧ ಅಂತಕ್ಕಂಥದ್ದು ಬೇರೆ ರೀತಿಯಲ್ಲಿ, ದೈಹಿಕ ಸಂಬಂಧ ಅಂತಂದರೆ ಸಂಭೋಗ ಮಾಡೋದು ಒಂದನ್ನೇ ನಾವು ದೈಹಿಕ ಸಂಬಂಧ ಅಂತ ಹೇಳಲ್ಲ. ಟುಗೆದರ್ನೆಸ್, ಜೊತೆಗಿರೋದು, ಕೂತ್ಕೊಳ್ಳೋದು, ಹೇಳೋದು, ಇದೆಲ್ಲ ವಿಷಯದಲ್ಲೂ ಹೇಳ್ತೀವಿ. ಸೊ ಅಂತಹ ಸಂದರ್ಭದಲ್ಲೂ ನಂಬಿಕೆ ಅನ್ನೋದು ಪ್ರಿವೇಲ್ಸ್ ಓವರ್, ಆ ಟ್ರಸ್ಟ್ ಅನ್ನೋದೇನಾಗುತ್ತೆ ಅಂದರೆ ಮುಂದಿನ ಹೆಜ್ಜೆಯನ್ನು ತಗೊಳುತ್ತೆ. ಎಷ್ಟೋ ಜನ ಎರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳ್ತೀವಿ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನ ಬರ್ತಾ ಇರೋದು, ಮೇಡಮ್ ಆತನಿಗೆ ವಿವಾಹವನ್ನು ಫಲಪ್ರದವನ್ನಾಗಿ ಮಾಡಲಿಕ್ಕೆ ಶಕ್ತಿನೇ ಇಲ್ಲ ಮೇಡಮ್, ಅವನು ನಪುಂಸಕ ಅಂತ ಹೇಳ್ತಾರೆ. ನಪುಂಸಕತ್ವ ಬೇರೆ, ಎರೆಕ್ಟೈಲ್ ಡಿಸ್ಫಂಕ್ಷನ್ ಬೇರೆ. ಈ ರೀತಿಯಾದಂಥ ವಿಷಯಗಳು ನಿಮಗೆ ಮೊದಲೇ ಗೊತ್ತಿದ್ದರೆ ನೀವು ಇದಕ್ಕೆ ಕೈ ಹಾಕಬಾರ್ದು, ವಿವಾಹಕ್ಕೆ ಕೈ ಹಾಕಬಾರ್ದು. ಅದನ್ನು ರೆಕ್ಟಿಫೈ ಮಾಡಿಕೊಂಡು, ಕರೆಕ್ಷನ್ಸ್ ಮಾಡಿಕೊಂಡು ಆಮೇಲೆ ನೀವು ವಿವಾಹಕ್ಕೆ ಮುಂದಾಗಬೇಕು. ಎಷ್ಟೋ ಜನ ಹೆಣ್ಣು ಮಕ್ಕಳಲ್ಲೂ ಅವರದೇ ಆದ ಬೇಕಾದಷ್ಟು ಕೊರತೆಗಳಿರುತ್ತೆ. ತುಂಬ ಜನ ಗಂಡು ಮಕ್ಕಳು ನಮ್ಮ ಹತ್ರ ಬಂದು ಹೇಳ್ತಾರೆ, ಮೇಡಮ್ ಆಕೆಗೆ ಸೆಕ್ಸ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಅಥವಾ ಈ ರೀತಿಯಾಗಿದೆ ಈ ರೀತಿಯಾಗಿದೆ, ಆಕೆಯ ಆರೋಗ್ಯದಲ್ಲಿ ಈ ರೀತಿಯಾದಂಥ ಒಂದು ವೈಫಲ್ಯತೆಗಳನ್ನು ನಾವು ನೋಡಬಹುದು. ಇದನ್ನೆಲ್ಲ ಇಟ್ಕೊಂಡು ನೀವು ಮದುವೆ ಆಗೋಕ್ಕೆ ಬದಲಾಗಿ ವೈದ್ಯರ ಹತ್ರ ಕೇಳಿ, ಈ ರೀತಿಯಾಗಿದೆ, ನಾನು ವಿವಾಹಕ್ಕೆ ಯೋಗ್ಯಳೇ, ನಾನು ವಿವಾಹಕ್ಕೆ ಯೋಗ್ಯನೇ, ಮದುವೆ ಆಗಬಹುದಾ, ಮದುವೆ ಆದರೆ ಏನೇನ ಏನೆಲ್ಲ ತೊಂದರೆಗಳು ಬರಬಹುದು, ಬರದೇ ಹೋಗಬಹುದು, ಅದಕ್ಕೆ ನಾನು ಯಾವ ರೀತಿಯಾಗಿ ನಾನು ಕಾಶಿಯಸ್ ಆಗಿರಬೇಕು, ಇದನ್ನೆಲ್ಲ ಕೇಳಿಕೊಂಡು ತಿಳ್ಕೊಂಡು ಅದನ್ನು ನಿಮ್ಮ ಪಾರ್ಟ್ನರ್ ಆಗುವಂಥ ವ್ಯಕ್ತಿಗೆ ಹೇಳಿ ಆನಂತರ ಮದುವೆ ಆದರೆ ಅದರ ಒಂದು ಸೊಗಸೇ ಬೇರೆ.
ಅಲ್ಲಿ ಮುಚ್ಚಿಟ್ಟಿಲ್ಲ ಅಂತಿರುತ್ತೆ. ಎಷ್ಟೋ ಜನ ಕೆಲಸಕ್ಕೆ ಸೆ ಕೆಲಸನೇ ಇರಲ್ಲ, ಇಂಥ ಕಡೆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಆಮೇಲೆ ಅವ್ರ ತಂದೆದೋ, ಅವ್ರ ಅಜ್ಜಂದೋ, ಅವ್ರ ಅಜ್ಜಿದೋ, ಅವ್ರ ಸೋದರ ಮಾವಂದ್ರದ್ದೋ, ಯಾರ್ಯಾರ್ದೋ ಕಾರ್ಗಳನ್ನು, ಯಾರ್ಯಾರ್ದೋ ಮನೆಗಳನ್ನು ತೋರಿಸ್ಬಿಟ್ಟು ಇದೆಲ್ಲ ನಮ್ಮದೇ ಅಂತ ಹೇಳ್ತಾರೆ. ಯಾರೋ ಒಬ್ಬರು ನನ್ನ ಹತ್ರ ಒಂದು ಸಲ ಬಂದಿದ್ದರು, ಆಕೆ ಜಿಮ್ನಲ್ಲಿ ಟ್ರೈನರ್. ನನಗೆ ಎಲ್ಲ ವ್ಯಕ್ತಿಗಳ ಬಗ್ಗೆನೂ ಗೌರವ ಇದೆ, ಕೆಲಸ ಮಾಡುವವರು ಎಲ್ಲರನ್ನೂ ನಾವು ಗೌರವಿಸ್ಬೇಕು. ಅದು ಯಾವ ಕೆಲಸ ಮಾಡ್ತಿದ್ದೀರಿ ಅನ್ನೋದು ಬೇರೆ ವಿಷಯ, ನೀವು ಮಾಡುವ ಕೆಲಸವನ್ನು ಸರಿಯಾಗಿ ಮಾಡಿದ್ರೆ ಆ ವ್ಯಕ್ತಿಯನ್ನು ನಾವು ಗೌರವಿಸ್ಬೇಕು. ನೀನು ಜಿಮ್ನಲ್ಲಿ ಟ್ರೈನರ್ ತಾನೇ, ನಾನು ಜಿಮ್ನಲ್ಲಿ ಟ್ರೈನರ್ ಅಂತ ಹೇಳಬೇಕು. ಈ ಜಿಮ್ಮೇ ನಂದು ಅಂತ ಹೇಳ್ಕೊಂಡಿದ್ದಾರೆ. ಎಷ್ಟೋ ದಿವಸಗಳಾದಮೇಲೆ ಆಕೆಗೆ ಗೊತ್ತಾಗಿದೆ. ಅವ್ರಿಗೆ ಇದೇನು ಮೇಡಮ್ ಇದು ತುಂಬ ಮೋಸ ಅಲ್ವಾ ಅಂತ ಹೇಳ್ತಾರೆ. ಆಮೇಲೆ ಎಲ್ಲ ಆಸ್ತಿ ಎಲ್ಲ ಅಣ್ಣಂದು ಮೇಡಮ್, ಇವನು ಪೆಟ್ರೋಲ್ ಬಂಕ್ನಲ್ಲಿ ಬರೀ ಪೆಟ್ರೋಲ್ ಹಾಕುವವನಷ್ಟೇ ಇವನು, ಅವರು ತುಂಬ ದೊಡ್ಡ ಒಂದು ಕುಟುಂಬದ ವ್ಯಕ್ತಿಗಳು ಅಂತ ಹೇಳಿ ನಾವು ನಮ್ಮ ಹುಡುಗಿನ ಮದುವೆ ಮಾಡಿಕೊಟ್ವಿ ಅಂತ ಹೇಳ್ತಾರೆ. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾರೆ. ಮದುವೆ ಮಾಡಿದ್ಮೇಲೆ ದೊಡ್ಡ ಮನೆಯ ಹುಡುಗ ಅಂತಂದರೆ ಈ ಹುಡುಗನ ಬಂಡವಾಳ ಏನು ಅಥವಾ ಈ ಹುಡುಗಿಯ ಬಂಡವಾಳ ಏನು? ಮೇಡಮ್ ಅಂಗಡಿ ಹಾಕಿಸ್ಕೊಡ್ತೀವಿ ಅಂತಂದರು, ನಿಮ್ಗೊಂದು ಪೆಟ್ರೋಲ್ ಬಂಕ್ ಹಾಕಿಸ್ಕೊಡ್ತೀವಿ ಅಂತ ಹೇಳಿದ್ರು, ನನಗೆ ಹತ್ತು ಮನೆಗಳಲ್ಲೇ ಐದು ಮನೆ ಬಾಡಿಗೆ ನೀನೇ ತಗೋಪ್ಪ ಅಂತ ಹೇಳಿ ನನಗೆ ಆ ಹುಡುಗಿನ ಕಟ್ಟಿದ್ರು ಮೇಡಮ್, ಇವಾಗ ಬರ್ತಾನೇ ಇಲ್ಲ ಅಂತ ಹೇಳಿ. ನೀವು ದುಡ್ಡಿಗಾಗಿ ಆಸೆ ಪಟ್ಟು ಮದುವೆ ಮಾಡ್ಕೋಬೇಕು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಈ ರೀತಿಯಾದಂತಹ ಫಾಲ್ಸ್ ಪ್ರಾಮಿಸಸ್ ಮಾಡಿ ನೀವು ಮದುವೆಗೆ ಹೋಗಬೇಕಾದಂಥ ಅವಶ್ಯಕತೆ ಇದೆಯೇ ಅಂತಕ್ಕಂಥದ್ದನ್ನು ಯೋಚನೆ ಮಾಡಿ. ಆಮೇಲೆ ಹತ್ತು ರೂಪಾಯಿ ಸಂಬಳ ಬರೋರು ನನಗೆ ಐವತ್ತು ರೂಪಾಯಿ ಸಂಬಳ ಬರ್ತಾ ಇದೆ ಅಂತ ತೋರಿಸ್ಕೊಳ್ಳೋದು, ಅಥವಾ ಐವತ್ತು ರೂಪಾಯಿ ಸಂಬಳ ಬರ್ತಾ ಇರತಕ್ಕಂಥವ್ರು ನಮ್ಗೆ ಸಂಬಳನೇ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಆಮೇಲೆ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ಸ್ನ ಎಷ್ಟೋ ಜನ ಅವ್ರು ಬರೀ ಪಿ ಯು ಸಿ ಓದಿರ್ತಾರೆ, ಅಥವಾ ಯಾವುದೋ ಒಂದು ಈಗೆಲ್ಲ ಆನ್ಲೈನು ಇದೆಲ್ಲ ಇದೆ ನಿಮಗೆ, ಓಪನ್ ಯೂನಿವರ್ಸಿಟೀಸ್ನಲ್ಲಿ ನೀವು ಎಮ್ ಬಿ ಎ ಮಾಡ್ಬೋದು, ಎಮ್ ಬಿ ಎ ಇನ್ನೇನು ರಿಸಲ್ಟ್ ಬಂದುಬಿಡುತ್ತೆ ಅಂತ. ಅವನು ಎಸ್ ಎಸ್ ಎಲ್ ಸಿ ಅಷ್ಟೇ ಆಗಿರ್ತಾನೆ. ಹಾಗೆ ಅವಳು ಅಷ್ಟೇ, ಮಾರ್ಕ್ಸ್ ಕಾರ್ಡ್ ತೊಗೊಂಡು ಬಾ, ಅದನ್ನು ತೊಗೊಂಡು ಬಾ, ಇದೆ ಅವಳು ಏನೋ ಓದಿದ್ದೀನಿ ಅಂತ ಹೇಳಿ ಮದುವೆ ಆಗಿಬಿಟ್ಟಿರ್ತಾಳೆ. ಆಮೇಲೆ ಇವ್ರೇನು ಮಾಡ್ತಾರೆ ಅಂತಂದರೆ, ಇವಳು ಕೆಲಸ ಹುಡುಕಬೇಕು ಅಂತ ಹೋದಾಗ ಮಾರ್ಕ್ಸ್ ಕಾರ್ಡ್ ನೋಡಿದಾಗ ಅಲ್ಲಿ ಮಾರ್ಕ್ಸ್ ಕಾರ್ಡೇ ಇರಲ್ಲ. ಎಷ್ಟೋ ಕೇಸುಗಳಲ್ಲಿ ಈ ಒಂದು ಸುಳ್ಳಿಂದ ಹೊರಬರಲಿಕ್ಕಾಗಿ ಫೇಕ್ ಮಾರ್ಕ್ಸ್ ಕಾರ್ಡ್ಸನ್ನು ಗಂಡನ ಮನೆಯವ್ರು ಕೊಟ್ಟು ಇದೆಲ್ಲ ತೊಂದರೆಗೆ ಸಿಕ್ಕಾಕೊಂಡವರು ಬಹಳಷ್ಟು ಜನ ಇದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದೆಲ್ಲ ಅವಶ್ಯಕತೆ ಇದೆಯಾ? ನಾವು ಯಾರನ್ನು ಮದುವೆ ಮಾಡ್ಕೋಬೇಕು ಅಂತ ಹೋಗ್ತಾ ಇದ್ದೀವೋ ಆ ವ್ಯಕ್ತಿ ನಾವು ಹೇಗಿದ್ದೀವೋ ಹಾಗೆ ಒಪ್ಕೊಳ್ಳೋ ಹಾಗಿದ್ರೆ ನಾವು ಅವ್ರನ್ನ ಮದುವೆ ಮಾಡ್ಕೊಳ್ಬೇಕು. ನಿನ್ನಲ್ಲಿ ಇದಿದ್ದರೆ ನಾನು ಮದುವೆ ಮಾಡ್ಕೋತೀನಿ ಅಂತಂದರೆ, ಅದಿಲ್ಲದೆ ಇದ್ದಾಗೋ ಅದನ್ನು ಜೋಡಿಸ್ಲಿಕ್ಕೆ ಹೋಗಿ ನಾವು ಯಾಕೆ ಮದುವೆ ಆಗಬೇಕು? ಜಾತಿಯ ವಿಷಯದಲ್ಲಿ ಸುಳ್ಳು ಹೇಳೋದವರು ಇದ್ದಾರೆ, ಆಸ್ತಿಯ ವಿಷಯದಲ್ಲಿ ಸುಳ್ಳು ಹೇಳೋರು ಇದ್ದಾರೆ, ಆಸ್ತಿ ಬರುತ್ತೆ ಅಂತ ಹೇಳ್ದವರಿದ್ದಾರೆ. ಈ ಎಲ್ಲ ಸುಳ್ಳುಗಳನ್ನು ಹೇಳಿ ನೀವು ಮದುವೆ ಆಗೋದಕ್ಕೆ ಬದಲಾಗಿ ನಮಗಿರೋದು ಇಷ್ಟು, ನನ್ನ ಬಂಡವಾಳ ಇಷ್ಟು, ಅದನ್ನು ನೋಡಿ ನೀನು ಮದುವೆ ಮಾಡ್ಕೊಳ್ಳೋ ಹಾಗಿದ್ರೆ ಸಂತೋಷ ಅಂತ ಹೇಳಿ ಹುಡುಗಿಯಾಗಲಿ ಹುಡುಗನಾಗಲಿ ಮೊದಲೇ ಹೇಳಿ ಮದುವೆ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇಲ್ಲದಿದ್ದರೆ ಹೊರಗೆ ಬಂದಾಗ ಖಂಡಿತ ಅದು ವಿಚ್ಛೇದನದ ಕಡೆಗೆ ಹೋಗುತ್ತೆ. ಸುಳ್ಳು ಹೇಳಿದ್ದೀರಾ ಅಂತ ಗೊತ್ತಾದರೆ ಮೊದಲೇ ರಿಪೇರಿ ಮಾಡ್ಕೊಂಬಿಡಿ, ಇಲ್ಲ ಅದೇನೋ ಬೈ ಮಿಸ್ಟೇಕ್ ಈ ಥರ ಹೇಳಿದ್ವಿ, ಅದು ನಿಜ ಅಲ್ಲ ಇದು ನಿಜ ಅಂತ ಸರಿಪಡಿಸ್ಕೊಂಡು ಆನಂತರ ಮದುವೆ ವಿಷಯಕ್ಕೆ ನೀವು ಕೈ ಹಾಕಿ ಅಂತ ಕೇಳ್ಕೊಳ್ತೇನೆ. ನಮಸ್ಕಾರ.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.